Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ, ಮಸ್ತ್ ಇರ್ತೀವಿ ನೋಡ್ರಿ. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರೋಂತಹ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಮ್ಮೂರು ಮೊಹರಂ ಹಬ್ಬದ ದಿನ, ಕತ್ತಲ್ ರಾತ್ರಿ ದಿನ ಮಾಡಿರೋಂತಹ ವ್ಲಾಗ್ ಇದು. ಸೊ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ.
ಯಾಕ?
ಆಟೋ ಬರ್ ಕರ್ಕೋಬೇಕು ನೋಡು.
ಚೂ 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 ಚೂ. ಯಾಕ?
ವಾರಮ್ಮ ಯಾರು? ಇಲ್ಲ ಇಲ್ಲ ಇಲ್ಲ, ನೋಡ್ ಮಕ ಹೆಂಗ್ ಚುರ್ಕೋತಾವ ನೋಡು.
ಏ ಯಾಕ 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 ಯಾಕ?
ಐತಿಲ್ಲ ಮರಿ ಬುಡಕ.
ಯಾಕ ಯಾಕ?
ಅದಕ್ಕೂ ಎರಡ್ ಕರ್ ಮಾಡ್ಯಾವ ನೋಡು. ಅರೆ ತೋ ಜುನು ಜುನ ಅಂದ್ರ ಅದ ಆಕಿ. ತೋ ಆಕಿ ಅರ್ಬಿ ತೆಗಿಯದನ.
ತಳಗ ಹಾಕದಾಗ ಹೆಂಗ ಹತ್ಲು?
ಆತ.
ಕೈಯಾಗ ಒತ್ಕೊಂಡ್ ನೋಡು. ಕೈ ರೂಢ ಮಾಡ್ತೀರ ನೀವು ಅಷ್ಟ್ರು.
ಎತ್ಕೊಂಡ್ ಕುಂದ್ರಲ್ಲ ಆರಾಮ. ಈಕಿ ಎತ್ಕೊಂಡ್ ಅಲ್ಲಿ ಕುಂದ್ರಲಿ, ಗಂಡ ಅಡಿಗೆ ಮಾಡ್ತಾನ. ಹಾ, ಹಂಗಾಕತ್ತಿದ.
ಈಕಿನ ಎತ್ಕೊಂಡ್ ಕುಂದದ ಒಂದ್ ದೊಡ್ಡ ತಗದಾಗ ತೋರ್ದ ಮುಂದ ಹಿಂಗತೆ ಮಾಡಿಲ್ಲ ಅಂದ್ರ ಈಕಿ.
ಯಾಕ ನಿಮ್ಮ ಪಪ್ಪ ಚಂದ ಇವತ್ತ ಒಂದ್ ಕೊಳಿ ಅಕ್ಕಿ ಹಾಕಿ ಎರಡು ಚಪಾತಿ ಮಾಡ್ತಾ ಕೆತ್ಕೊಂತಾನ ನಿಮ್ಮ ಪಪ್ಪ.
ಆ ಹಿಂಗ್ ಗಲ್ಸದ್ ಬಿಡು ಏಮ್ ನೋಡೋಣ. ಅಳ್ತಾನ ಗಪ್ಪಕ್ಕ ನೋಡೋಣ. ಗಪ್ಪ ಅಲ್ಲ ಅದು, ಅಲ್ಲೇ ಜುನು ಜುನು ಅಂತಿರ್ಬೇಕು ಬೇ ಅಮ್ಮ. ಹುಚ್ಚು ಐತ ಅಲ್ಲ?
ಹುಚ್ಚು ಹೋತ.
ಹುಚ್ಚು ಹೋದ್ಲ?
ಹುಚ್ಚಿ ಹುಚ್ಚಿ ಹೋತೇನು ಇಸಿ ಮಾಡ್ತೆ.
ಬಂತು ನ್ಯಾಯ, ಬಂತು ನ್ಯಾಯ. ತಡಕ್ಕೆಲ್ಲ ಬರ್ತೈತಿ ಇಕ್ಕಿಗೆ.
ಮೂಗ್ನೆಟ್ಟೈತ್ ನೋಡ ಮೇಕಿನ ಕಾಲ.
ನೀನು ಮತ್ ಸಣ್ಣಕ್ಕಿದ್ದ ನೀನು ಇಟ್ಟಿಟ ಕಾಲು, ಇಟ್ಟಿಟ ಕೈ, ಇಟ್ಟಿಟ ತುಟಿ, ಸಣ್ಣ ಸಣ್ಣ ಇರ್ತಾವ ಮತ್ ಪಾಪ ಇದ್ದಾಗ. ನೋಡಕತ್ತ ನಿನ್ನ ನಮ್ಮ ಅಕ್ಕಿಕ್ಕಿ ಅಂತ ಹೇಳಿ.
ನೋಡ್ದ ನೋಡಲ್ಲಿ.
ಅಕಸ್ತಾಳ ನಗತ್ತಾಳ.
ಹ್ಮ್.
ಯಾಕವ, ಯಾಕೆ ಎತ್ಕೊಂಡಿಲ್ಲ ನಾನು?
ಅದು ನಾನು ತೊಡಿ ಮೇಲೆ ಹಾಕ್ತಿ.
ಬ್ಯಾಡವ್ವ, ಆಕಿ ಮೊದ್ಲ ಅಳಾಕಂತಾಳ. ಚಿಕ್ಕಮ್ಮ ಇನ್ನೂ ಲೇಟ್ ಬರೋದು.
ಗೋನು ಎತ್ತಾಗ್ರ ಮಾಡಿದ್ರ.
ಆಕಿ ಗೋಣಿನೂ ಕುಂತಿರಂಗಿಲ್ಲ.
ಗೋಣಿನ ಕುಂತಿಲ್ಲಕ್ಕಿದು.
3 ತಿಂಗಳಾಗಿರ್ತದಲ್ಲ, ಅವಾಗ ಕುತ್ಕೊಳಕಂತ ಅವಾಗ ಗೋಣ್ ಕುಂತಿರ್ತೈತಿ.
ಅಯ್ಯ ಬಿದ್ರೇನು, ಹಿಂಗ್ ಬಿದ್ರೇನು, ಹಿಂಗ್ ಬಿದ್ರೇನು.
ಹುಚ್ಚು ಐದಾ ಮಮ್ಮಿ.
ಐದಾ ಹುಚ್ಚಿ ಬರ್ತೈತಿ, ನಾಯಿ ಬರ್ತೈತಿ, ನಾಯಿ ಬರ್ತೈತಿ ಈಗ. ಬಂತ ನ್ಯಾಯ.
ಯಾಕ ಯಾಕ?
ತಳಗ್ ಹಾಕಿದೆಲ್ಲ ಎಮ್ ಈಟದ ತಳಗ್ ಹಾಕಿದ್ದು ಹೆಂಗ್ ಗೊತ್ತಾಗುತ್ತೆ ಅಮ್ಮಕ್ಕಿಗೆ? ತಳಗ್ ಹಾಕ್ಯಾರ, ನಾನು ಹೊತ್ಕೊಂಡಾರ ಅಂತ.
ಉದುರು ಬಿದ್ದೈತಿ.
ಯಾಕೋ ಮಕ್ಕಳಿಗೆ ಚಡ್ಡಿಲ್ಲ, ತಲೆಗೆ ತೆಪ್ಪಿಗಿಲ್ಲ.
ಬರೀ ಅಂಗಿ ಆಟ ತಂದ.
ಬರೀ ಅಂಗಿ ತಂದ ಅಲ್ಲ ನಿಮ್ಮ ಅಮ್ಮ. ನಾವ್ ಅಲ್ಲಿ ಹೋಗಿ ನೀನ್ ಅರಿವಿ ನೀನ ನೋಡು. ಇಲ್ಲ ಇಲ್ಲ, ಅಯ್ಯೋ ಇಲ್ಲ ಬಿಡ ಅಯ್ಯೋ.
ನಮ್ಮಮ್ಮ ಯಾಕಂತೀವಿ ಅಮ್ಮ ಅಂತ ಆಕಿ.
ಹೌದಾ? ಆ?
ಹಾ?
ಇವ.
ಈಕಿನ್ನ ಅರ್ಬಿಗಳು ಎಷ್ಟು ಕ್ಯೂಟ್ ಅದಾವ, ಸಣ್ಣ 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 ಸಣ್ಣ.
ಎಲ್ಲೇ?
ಫೋಟೋ ಹೊಡ್ಕೋ. ಆಗ ತಳಗ್ ಹಾಕಿ ನೋಡೋಣ.
ತಳಗ್ ಹಾಕಿದ್ದ. ಬಂತ ನ್ಯಾಯ, ನ್ಯಾಯ ಬಂತ ತಳಗ್ ಹಾಕನ.
ಯಾರು ಯಾರು?
ಬಟ್ಟೆಗಳು.
ತಡಕಿಲ್ಲ ಸಹ ಅನ್ನೋ ಕಾಳ ಬೇಮಕ್ಕಿ ಹೊಳ ಮಳ ಉಚ್ಚಿ ಸಂಡಸ್ ಮಾಡ್ತಾಳಲ್ಲ, ತಡಕ್ಕಿಲ್ಲ. ಅವ್ರಿಗೆ ಸಣ್ಣ ಆಗ್ಬಿಡ್ತಾವು ಅವಾಗ. ಮತ್ ದೊಡ್ಡ ತರದವಾಗ ದೊಡ್ಡ ಹೊಕ್ಕೋದು. ಈಗ ನಿನ್ ತಂಗಿಗೆ ಪಾಪ ಆತಂದ್ರ ಗಿರಿ ಮೊಮ್ಮಗಳ, ಈಗ ನೀನ್ ಮರಿ ಮೊಮ್ಮಗಳು, ನಾನು ಮೊಮ್ಮಗಳು.
ಇಕ್ಕಿ ಗಿರಿಮ್ಮ.
ನೀ ಹೆಂಗ ನೀ ಮರಿ ಮೊಮ್ಮಳಿ ಅಜ್ಜಿಗೆ ಹಂಗ ತಂಗಿನೂ ಮರಿ ಮೊಮ್ಮಗಳು. ನಿನಗ ಪಾಪ ಆತಂದ್ರ, ನಿನಗ ತಂಗಿಗೆ ಪಾಪ ಆತಂದ್ರ ಅವಾಗ ಮರಿ ಮೊಮ್ಮಗಳು, ಇದು ಗಿರಿ ಮೊಮ್ಮಗಳು.
ಮತ್ತ ಅವ್ರಿಗೆ?
ಅದು ಗೊತ್ತಿಲ್ಲ.
ಇಲ್ಲ, ಅಯ್ಯೋ ಇರ್ ಬಿಡ, ಅಯ್ಯೋ ಇರ್ ಬಿಡ.
ಎಲ್ಲ ಸಾಕತೈತಿ ಮಮ್ಮಿ ಈಕಿಗೆ.
ಯವ್ವ ಕೇಳಿಸ್ತೇ ಯವ್ವ? ಆ ಮರ್ಮಮ್ಮಳು.
ಏನ್ ಮಾಡ್ತೀವಿ ಸುಮಿತ್ರ ಈಗ? ಪಲ್ಯ? ಏನ್ ಪಲ್ಯ?
ಚೋಳಿಕಾಯಿ.
ಚೌಳಿಕಾಯಿ ಪಲ್ಯ ಮಾಡ್ತಿ? ಇಲ್ಲಿ ನೋಡ್ರಿ, ಈಗ ನಮ್ಮ ಅಜ್ಜಗ ನಮ್ಮ ಮಗ ಚಾಕಿಟ್ಟಿನಿ.
ಸಣ್ಣಕ್ಕಿದಾಕಿ.
ಸುಮಿತ್ರದ ಇಲ್ಲ ಅನಿತಾ.
ಅನಿತಾನು ಬರ್ಲಕ್ಕಿ.
ಅನ್ವಿತಾಗ
ಡಿಂಗ್ರಿ ಬಲ್ಲಿಗೆ ಹೋಗಿ ಉಡ್ಸು.
ಯಾಕ ಆಕಿಗೆ ಕುಡ್ಸು? ಆಕಿನ ಸಣ್ಣಕ್ಕಿದಾಳ ಅಲ್ಲೋಡ ಡಿಗ್ರಿ.
ಕರಿ.
ಏಯ್, ಆಕಿನ ಹೆಸರು ಡಿಂಗ್ರಿ ಬಿಲ್ಲಿ.
ಚಿನ್ನಿ ಅನ್ನಕಿನ ಹೆಸರು ಚಿನ್ನಿ.
ಚಿನ್ನಿ ಅಂತ ಚಿನ್ನಿ ಅಂತ ಕರಿ, ಹೆಸರು ಹಿಡ್ದತಿ ಅವಾಗ ಹೆಸರು ಚಂದಾಗ ಕರಿ.
ನೀನ ಡಿಗ್ರಿ ಬಿಲ್ಲಿ ಎರಡು ಮಗ ಡಿಗ್ರಿ ಬಿಲ್ಲಿ.
ಆಕಿನ ಅನ್ಲಿ, ನೀವು ಅನ್ಬೇಡಿ. ಆಕಿ ಬಾಯಾಗಿದ್ದಾನೆ.
ಅನ್ವಿತಾ ಬಾಯ್ಲಿ.
ಅನ್ನುವಾಗ ಅಂತಾರ್ ತಗೋ.
ಹಂಗಲ್ಲ.
ಅನ್ವಿತಾ.
ಆ ಡಿಂಗ್ರಿ ಬಿಲ್ಲಿ ಈಕಿ ಆಕಿ ಟೊಮೊಟೊ.
ನಾಡೇನ.
ಯಮ್ಮ.
ಏಳಾತು.
ಇಲ್ಲಿ ನೋಡಿಲ್ಲ, ನಿನಗೇನ್ ಅನ್ನಕತ್ತ ನನ್ನ?
ಟೊಮೊಟೊ ಬಾತ್.
ಟೊಮೊಟೊ ಅನ್ನಕತ್ತ.
ಇನ್ನ ಟೊಮೊಟೊ ಬಾತಂದ ನೀನ ಟೊಮೆಟೊ.
ಟೊಮೊಟೊ ಇದ್ದಂಗ ಆಕಿ ಆ ತಮ್ಮ ಅಮ್ಮ ಆಕಿ.
ಅಳಕತ್ತಾಳ ಅಕ್ಕಿ ಅಲ್ಲಿ.
ಬಡ್ಕ್ಯಪ್ಪ.
ಬಡ್ಕೆಪ್ಪ ಲಂಬು.
ಕಾಸ ಆಕಿ ಇಲ್ಲ ನಮ್ಮ ಊರಾಗ ಒಬ್ಬಾಕಿ.
ಬಿಡಲ್ಲ.
ಏ, ಕಟ್ ಮಾಡ್ತಾ ಕೊಡ್ರಿ.
ಏನ್ ಮಾಡಕತ್ತೆಪ್ಪ ಚಂದ ಬಸ್ಸು ಈಗ?
ನಾನು ದನ ಕಾಯ್ತೀನಿ.
ಹಾ, ಏನ್ ಮಾಡಕತ್ತಿ?
ದೇವಿ ಉತ್ತತ್ತಿ ಕಟ್ಟಾಕ.
ದೇವ್ರಿಗೆ ಉತ್ತತ್ತಿ ಕಟ್ಟಕಂತೆ. ಇದ ಫಸ್ಟ್ ಟೈಮ್ ಕಟ್ಟಕತ್ತೇನ?
ಕೆಲವ ಕಟ್ಟಿನಿ, ಅಪ್ಪನ ಜೋಡಿ ಕಟ್ಟಿನಿ.
ಅಪ್ಪನ ಜೋಡಿ. ಅಪ್ಪ ಎಲ್ಲಾಗಂದ ಯಾವುದು?
ಅಪ್ಪ ಅಪ್ಪ ನಿನ್ ಮಗಳ ಹತ್ರ.
ಹ್ಮ್.
ಗೊತ್ತಿಲ್ಲನ?
ಗೊತ್ತಿಲ್ಲಪ್ಪ ನನಗ.
ಆಗ ಸಣ್ಣಕ್ಕಿದ್ದ ಹೇಗಾದ್ರೆ. ಪಾಟು ಆ ಊರಿನಾಗಿದ್ದು ನೋಡು.
ನಮ್ ಹೊಸ ಮನೆ ಒಳಗಿದ್ದ ಮೊದಲನೇ ಮೊಹರಂ ಹಬ್ಬ ಯಾವ? ಹ್ಮ್, ಗುಡ್ರಿಗೆ ರೊಕ್ಕ ಬಿಟ್ಲು, ರೊಕ್ಕ ಬಿಟ್ಲು.
ಏನು ಹೋಗಿರ ಮತ್ತೆ ಹಿಂದೆ ಅದ್ರಾಗ ಬಿದ್ದಿತ್ತು.
ಎತ್ಕೊಂಡೆ ತಂಗಿನ, ಎತ್ಕೊಂತೀನಿ ಎತ್ಕೊಂತೀನಿ ಅಂದಿ.
ಓ ಚೆಂಡು.
ಗಟ್ಟೆ ಹಿಡ್ಕೋ ಚಾಂಡ.
ಹಿಡ್ಕೊಂಡಿನಿ ತಲಾಗ.
ನೋಡಲ್ಲಿ ಹೆಂಗ ಆತ ಓಡಲ್ಲಿ. ನೋಡಕಿನ ನೋಡಲ್ಲ ಅವಳು ಆಟ ರೆಡಿ ಮಾಡಕತ್ತೀನಿ ಬಿ. ಮಾದ್ಲಿ ಅನ್ನ ಮತ್ತ.
ಉತ್ತತ್ತಿ ಸರ.
ಏಸಿ ಆಡನ ಇದು ಬೆಲ್ನ.
ಸಕ್ಕರೆ.
ಹ್ಮ್ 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 ರೆಡಿ ರೀ.
ಇದು ಎಡಿ.
ಇನ್ನ ಸರ ತಂದಿಲ್ಲ.
ಇದೇನ್ ದೇವ್ರಿಗೆ ಅರಿಬೇನ?
ಹ್ಮ್, ದೇವ್ರಿಗೆ ನೋಡು.
ಚಂದ ಇದೆ. ಯಾವ ತಗೊಂಡಿ?
ಅಜ್ಜ ಕೊಡ್ಸ್ಯಾನ.
ಅಜ್ಜ ಕೊಡ್ಸೇನ? ಯಾವಾಗ?
ನವೇ.
ಯಾವ ಕುಡ್ಸೇನ?
ಇದ್ರ ಸಿರ್ಸಾಕ್ ಹೋಗಿದ್ರಲ್ಲ.
ಹಾ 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 ಅದೊಂದ ಸಾಕು ಸುಮಿತ್ರ, ಗಜಿ ಬಿಜಿ ಆಗತ್ತ. ತೆಗಿ ಬ್ಯಾಡ ಅದ. ಅದನ್ನ ಕೊಟ್ಟ ಅಂತ ಹೇಳಿ ಸರ.
ಮಸ್ತ್ ಅದ.
ಇರ್ಲ, ಚಂದಾಗೈತಿ.
ಸರಿ, ಬಳಿ ಹಾಕೋತೀನಿ.
ಮ್ಯಾಚಿಂಗ್ ಐತಾ ಬೇ ಜಂಪರ್? ಈ ವರ್ಷ ನಾನು ತಂಗಿಲ್ಲ, ನೀವ ಇಬ್ರ ಜಾತ್ರೆ ಮಾಡೋದು ಈಗ ಯಮನೂರಪ್ಪನ ಜಾತ್ರೆ ಏನ?
ಇವ್ರದ್ದು ಎಡ ಬಟ್ಟೆ ಐತಿ.
ಪ್ಯಾಂಟ್ ಮ್ಯಾಕ ತಗೊಂತಾರ.
ಒಳಗೆ ಹಾಕಿ ಹಿಂಗ.
ಆಗಲ್ಲ ಆದ್ರ ತಂಗಿ ಕೈ ಹೊಲಸು, ಹಂಗ ಹಿಂಗ್ ಉದ್ದ ಹೊಲಸು ಬೇಡ.
ಇದು ಸ್ವಲ್ಪ ಕಲರ್ ರಬ್ ಐತಿ, ಇದು ನಿನ್ನ ಮಬ್ ಐತಿ, ಲೈಟ್ ಕಲರ್ ಐತಿ. ಮತ್ತೇನ್ ಬಟನ್ಸ್ ಸ್ವಲ್ಪ ಚೇಂಜ್ ಐತಿ ಅಷ್ಟ.
ಮತ್ತ?
ಕ್ವಾಲಿಟಿ.
ಮತ್ತ?
ಅಷ್ಟ. ಇದು ಕ್ವಾಲಿಟಿ ಸ್ವಲ್ಪ ರಫ್ ಐತಿ, ಅದು ಸ್ಮೂತ್ ಐತಿ.
ಇನ್ನೊಂದ್ ಸ್ವಲ್ಪ ಮಾಡು.
ಇನ್ನೊಂದ್ ಸ್ವಲ್ಪ ಅಬ್ಸರ್ವ್ ಮಾಡ್ಲೆ ಅಷ್ಟಪ್ಪ, ನನ್ಗೆ ಗೊತ್ತಾಗಿದ್ದು.
ಅಬ್ಸರ್ವ್ ಮಾಡು.
ಇಲ್ಲೇ ಬ್ಲ್ಯಾಕ್ ಇದ್ದಲ್ಲೇ ಬ್ಲ್ಯಾಕ್ ಇಲ್ಲೇ.
ಹೌದಲ್ಲ, ಇದು ಕಂಡೆ ಇಲ್ಲ.
ನಾ ಏನ್ ತಗೋರವ?
ಸಾಕ್ರಿ ಅಂತ ಅಮ್ಮ.
ಯಮಲರೋ
ಹ್ಞೂ ರೀ ಸರ್, ಬಂದೀವಿ. ನೀನ ಆರಾಮದಿರಿ? ಆರಾಮದೀವಿ. ದೇವ್ರಿಗೆ ಹೋಗ್ಯಾರ ಗುಡಿಗೆ. ಎಸ್ ಫ್ರೆಂಡ್ಸ್, ಇವತ್ತು ಮೊಹರಂ ಕತ್ತಲ್ ರಾತ್ರಿ ಆಗಿರೋದ್ರಿಂದ ಕತ್ತಲ್ ರಾತ್ರಿ ದಿನ ದೇವರಿಗೆ ಎಡಿ ಕೊಟ್ಟು ಬರ್ತಾರೆ. ಸೊ ಊರವರೆಲ್ಲರೂ ಹೋಗಿ. ಈ ವರ್ಷ ತಂಗಿ ಡೆಲಿವರಿ ಆಗಿರೋದ್ರಿಂದ ತಂಗಿ ಮತ್ತು ನಾನು ಹೋಗೋಕ್ಕಾಗಲಿಲ್ಲ ನೋಡ್ರಿ. ಅವ್ವ ಮತ್ತು ತಮ್ಮ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೋದರು. ನಾನು ತಂಗಿ ಮನ್ಯಾಗನ ಇದ್ವಿ, ತಂಗಿ ಪಾಪನ ನೋಡ್ಕೋಬೇಕಾಗಿತ್ತಲ್ಲ. ಸೊ ಹಾಗಾಗಿ ಅಲ್ಲಿಂದ ಹೋಗಿ ಬಂದು ಈಗ ನೋಡ್ರಿ, ಅವ್ವ ಪಕ್ಕೀರುಗಳಿಗೆ ಎಡಿ ಮಾಡಿ ಇಟ್ಲು. ಇದು ಗುಂಡಾಲಿ ಒಳಗನ ಇಡ್ತಾರ, ಬೌಲ್ ಥರ ಇರ್ತಾವೆ ಮಣ್ಣಿನ ಪಾತ್ರೆ. ಸೊ ಅದ್ರೊಳಗನ ಪ್ರಸಾದ ಕೊಡಬೇಕಾಗ್ತೈತಿ, ಊಟಕ್ಕೆ ನೀಡಬೇಕಾಗ್ತೈತಿ ಪಕ್ಕೀರುಗಳಿಗೆ. ಇಲ್ಲ ಐದು ಮಂದಿನೇನು ಕರ್ಕೊಂಬಂದ ನೋಡ್ರಿ ತಮ್ಮ. ಸೊ ಅವರನ್ನ ಪಕ್ಕೀರುಗಳು. ನೀವೆಲ್ಲ ಇವಾಗ ಅನ್ಕೊಂತಿರ್ಬೋದು, ಪಕ್ಕೀರುಗಳು ಅಂದರೆ ಏನಕ್ಕ ಅಂತೇಳಿ. ಹಳ್ಳಿ ಮಂದಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಹಳ್ಳಿ ಒಳಗೆ ಮೊಹರಂ ಸೆಲೆಬ್ರೇಷನ್ ಮಾಡ್ತಾರಲ್ಲ, ಸೊ ನಮ್ಮ ಕಡೆ ಎಲ್ಲ ಮಂದಿಗೆ ಗೊತ್ತಿರ್ತೈತಿ. ಪಕ್ಕೀರುಗಳು ಅಂದ್ರೆ ಭಿಕ್ಷುಕರು ಅಂತ ಅಂದು ಹೇಳ್ತಾರೆ ನೋಡ್ರಿ. ಸೊ ನಮ್ಮ ಮನ್ಯಾಗನು ಪಕ್ಕೀರುಗಳಾಗಿರ್ತಾರೆ ಇಬ್ಬರು ಪ್ರತಿ ವರ್ಷನೂ, ದೊಡ್ಡ ತಮ್ಮ ಮತ್ತು ಎರಡನೇ ತಮ್ಮ. ಮೂರನೇ ತಮ್ಮ ಇಲ್ಲೇ ಇದ್ದಿದ್ರೆ ಅವನು ಆಗ್ತಿದ್ದ. ಮೂರು ಮಂದಿ ಆಗಬಾರ್ದು ಅಂತಂದು ಹೇಳ್ತಾರೆ, ಇಬ್ಬರೇನೋ ಆಗ್ತಾರೆ ನೋಡ್ರಿ. ಸೊ ಈ ಮೊಹರಂ ಟೈಮ್ನಾಗ ಪಕ್ಕೀರುಗಳ್ನ ಮನೆಗೆ ಕರ್ಕೊಂಬಂದು ಉಣ್ಸೋವಂಥ ಪದ್ಧತಿ ಐತಿ.
ಆ ಗಂಗಾಳ ಕೈ ತಗೋ.
ಅರವಿಂದ್ ಅಲ್ಲ, ಇವ ನೋಡಿಲ್ಲ ಅರವಿಂದ್ ಅಂತ ರಾಮನ್ ಮಾಡ್ಯಾನ.
ರಮಣ್ ಮಾಡ್ಯಾನ, ರಮಣ್ ಮಾಡ್ಯಾನ, ರಬ್ಬದ ಕೆನಕ.
ಓದ್ ಹಂಗ ಜಾಗ ಬರುತ್ತಾ? ಓದೋದು ಬರಲ್ಲ, ಯಾರ ಜಾಗ ಬರುತ್ತಾ? ಹಂಗ ತಕೊಂಡ್ಬಿಡುದ. ಅದು ಯಾವಾಗ ನೋಡ್ಯಾನ ಅಂದ್ರ ಬಾಳ ಇಷ್ಟ ನೋಡ್ಯಾನ ಅದನ್ನ.
ಹಾ, ಹೌದು.
ಇವ್ ಬಿತ್ತುವ ಹರಿಲಾರ್ದಂಗ.
ಮತ್ ಬಿಚ್ಚಿದಿ ತೆಗದ್ರಿ.
ಊರಂದ ಅಂತ ಇಲ್ಲಿದು ಇಡೀ ಊರ್ದ ಹೇಳಿಕೆ.
ಸಿಕ್ಕು ಅರ್ವಿನ ಎತ್ತ.
ಪಡಿಗೆರಾಗ ಇರುದು.
ಹಾ.
ಪಡಿಗೆರಾಗ ಇರುದು ಹಿಂಗೋದು ಕೆಂಪು ದುಳ್ಕೈತಿ. ನಮ್ಮೂರ್ ಪಡಿಗೆರಾಗ ತೀರ್ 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 ಮಾಡಿ ಮಾಡಿ ಅದಕ್ಕೆ ಗುಲ್ಗಂಜಿ ಇರ್ತಾರ.
ಗುಲ್ಗಂಜಿದ್ದು ನಾ ಕೊಡೋದ ಕೊಡ್ತಿದ್ದೆ ಗುಲ್ಗಂಜಿ.
ಎರಡು ಕಡೆ ಗುಲ್ಗಂಜಿ ಇರ್ತಾರ. ಈ ಸಾರ.
ಹಣಪಟ್ಟಿಗೆ ಜೋಳ ಇರ್ತಾರ.
ಜೋಳ ಅಲ್ಲ, ಖುಷಿ ಖುಷಿ ಬಣ್ಣ ಎದ್ದಿ ಇರ್ತಾರ.
ನಾ ನಾಳೆ ಅರುಳ್ ತಂದು ನಿಮ್ ಚಂದ ಮಾಡ್ಕೊಡ್ತೀನಿ ಅಂತ ಸುಮ್ಮನೆ ಇಲ್ವಾ?
ಅರುಳ್ ತೊಂಬ, ನಾ ಮಾಡ್ಕೊಡ್ತೀನಿ.
ಅಜ್ಜಿ ಮಾಡ್ಕೊಡ್ತಾಳ ಅಂತ ನೋಡಿ ಈ ಅಜ್ಜಿ.
ಇಷ್ಟದ ಈ ತಂದು ತೊಂಬ, ಎರಡು ಮಾಡ್ಕೊಡ್ತೀನಿ. ನೀ ಕಳೆ ಹೊಡಿಬೇಕು.
ಮತ್ತೇನಾದ್ರು ಕೇಳಕತ್ತಾನ ಅಲ್ವೇ?
11 ಗಂಟೆಗೆ ತರ್ತೀನಿ.
ಅವಾಗ ಏನಾರ ತಲೆ ಅಲ್ವೇ ಯಾವ ಅವಾಗ ಏನಾರ ಹೊಸಾದ ತಲಿ ಒಳಗ್ ಬಂತಂದ್ರ ಅದ ಗುಂಗನ್ಯಾಗನ ಇರ್ತಾನ ಅವ. ಇವನ್ ಯಾರು ಮಾಡ್ಯಾರ ಬೇ ಯವ್ವ?
ಇವ್ರ ಎತ್ತ ಮಾಡ್ಯಾರ ನೋಡಿ.
ಇವ್ರಾಪ್ ಮಾಡ್ಯಾನ.
ಗುಂಡು.
ಇವನ್ನ.
ಗುಂಡೆತ್ ಮಾಡ್ಯಾನ, ಗುಂಡೆತ್ ಮಾಡ್ಯಾನ.
ಚಂದಾಗ್ಯಾವು. ಅಯ್ಯೋ, ಫಸ್ಟ್ ಅಂತ ಮಾಡಿದ್ದು.
ಅಲ್ಲ, ಗುಂಡೆತ್ತ.
ಮಾಡಕ್ ಬರ್ಲನ್ನ ತಾರಪ್ಪ, ಹಾಗಾರ ನಾ ಮಾಡ್ತೀನಿ ಅಂತೇನೆ. ಅವತ್ತ ಬಂದಿದ್ನಲ್ವ ಇದ್ರಾಗಿದ್ದ ಹಾಗಾರ ಮಾಡ್ತೀನಿ.
ಅಜ್ಜಿ, ಪಪ್ಪ ಇನ್ನು ಚಲೋ ಮಾಡಿದ್ದ. ಅರ್ವಿನ ಎತ್ಬೇಕ ಹಿಂಗ.
ಮಾಡಕ್ ಬರ್ಲಲ್ಲ.
ಅರವಿಂದ್ ದೊಡ್ಡವ, ನಿಮ್ಮ ಅಪ್ಪ ದೊಡ್ಡವ?
ಪಪ್ಪ.
ಅರ್ಲ್ ತಂದು ಕೊಡ್ಬೇಕಂತ ಇಟ್ಟ ಅವಾಗ.
ಅಲ್ಲ, ಬಸವಣ್ಣ ಮಾಡ್ತಾನೆ ನಿಮ್ಮ ಮುತ್ತೆ, ತಂದು ಕೊಡು. ಬಸವಣ್ಣ ಮಾಡ್ತಾನೆ ನಿಮ್ಮ ಮುತ್ತೆ ಮಾಡಾಕ. ದೋಣಿ ಮಾಡ್ತಾನೆ.
ಕಲರ್ ಎತ್ತಬೇಕಂತ ಅವಾಗಿನ.
ಕಲರ್ ಎತ್ತ.
ಬಣ್ಣ ಹಚ್ಚಿದ್ದು.
ವರ್ಷಕ್ಕೊಮ್ಮೆ ಸಿಗ್ತಾವ ಅವು.
ವರ್ಷಕ್ಕೊಮ್ಮೆ ಕಲರ್ ಎತ್ತು.
ಕಲರ್ ಎತ್ತ ಮುಂದಕ್ಕ ತಗೊಂಡ್ ಇಟ್ಟಿರ್ತೀನಿ, ತಗೊಂಡೋಗಿ ಅಂತ.
ಏನ ಮಾಡ್ತೀನಿ ಅರ್ವಿನ ಉದುರಲ್ಲ ಮಾಡ್ತೀನಿ ತಗೊಂಡಿಗಿ ಅಂತ.
ಅದ್ರಾಗ ಏನಿಲ್ಲ ಹಿಂಗ.
ಎಲ್ಲ ಈ ವರ್ಷ
ಅವರು ಸೂಪರ್ ಆಗಿ ಕಿಲರ್ ಎತ್ತಿನ ಕಿಲರ್ ಎತ್ತ ಮಾಡ್ರ, ಜವಾರ್ ಎತ್ತಿನ ಜವಾರ್ ಎತ್ತ ಮಾಡ್ರ, ಸಣ್ಣ ಊರಿಗೆ ಸಣ್ಣ ಊರಿನ ಮಾಡ್ರ, ದೊಡ್ಡ ಎತ್ತಿನ ದೊಡ್ಡ ಎತ್ತ ಮಾಡ್ರ ಅರಿನಾಗ.
ಸಾಲ್ ಒಂದ್
ಈಗ ಅಲ್ಲಿ ಗುಳೆ ಹುಡ್ದ ಮನೆ ನೋಡಿದೀನಿ ನಾನು.
ಅಲ್ಲ, ಈ ವರ್ಷ ಶಾಂತವನ್ ಡೆಲಿವರಿಗೆ ಬಂದೀವಿ ಅಂತೇಳಿ ನೋಡ್ಯಾನ. ಮತ್ ಮುಂದ್ ವರ್ಷ ಏನ್ ಬರ್ತೀವ ನಾವು?
ಮುಂದ್ ವರ್ಷ.
ತಂದ ತಗೊಂಡ್ ಇಟ್ಟಿರ್ತೀನಿ, ಒಯ್ಯಲ್ಲ ಅಂತ.
ಹೊಳಮಳ ಹೊಳಮಳ ಅಡ್ಡಾಡ್ತಾರ, ಅವಾಗ ಸ್ವಲ್ಪ ಎದ್ದು ಕುಂದ್ರು ನೋಡು. ಟೈಮ್ ಹೂವ 10 ಗಂಟೆಗೆ ಐತ್ಲೇ. ಹ್ಞೂ, ಮುಕ್ಕೊಂಬಿಡು ನೀ, ಭಾಳ ತಾತ ಎದ್ದು.
ಚಿಕ್ಕಮ್ಮ ಎಲ್ಲ.
ಚಿಕ್ಕಮ್ಮ ಹೋಗ್ಯಾಳಕ್ಕೆ ನೋಡಾಕ. ಓ, ಬಾರಿ ಊರಾಗಿದ್ದ ಬಂದಿ.
ಅಲ್ಲ, ಊರಾಗಿದ್ದ ಬಂದಿ ನೋಡೋದು ಸ್ವಲ್ಪ ಗೊತ್ತಾಗಲ್ಲ ನಿಮಗ ಮನೆಗೆ ಇಟ್ಕೊಂಡು.
ಬಾ ದೂರಿಂದ ಬಂದಿಪ್ಪ, ಏನ್ ಮಾಡೋದು?
ಕಾಣೋದು ಒಂದು ಬ್ಯಾಗ್ ಹೊತ್ಕೊಂಡ್ ಬಂದಿದ್ದು.
ಓ, ನಾ ಏನ್ ಹೇಳಕನ ಅಲ್ಲೇ ಬೆಳಗಾವ್ ಅಲ್ಲ, ಅಮೇರಿಕದಿಂದ ಬಂದಿ ಅನ್ಬೇಕಿಲ್ಲ. ಏನು?
ನಾ ಹಿಂಗದಿ ನೋಡು. ಕುಂತ್ರಿಲ್ಲ.
It is Nande.
I think it is ನಂದ ಇದು.
ಈಗ ನಿಂದೇನಿತ್ತು?
ನಿಂದ ಇಲ್ಲಿ ಮಠ ಇರ್ತದ, ನಾನು ಐತದ. ನಿಂದ ತಿರುಗಿ ಮತ್ತ ಅರ್ವಿನ್ ಹಾಕೊಂಡ್ ತಿರುಗಿ ಹಳೇದಾಗಿ ಎಲ್ಲೆಲ್ಲಿ ಬಿದ್ದಾವ ಏನ.
ಇದ್ರದ್ದು ಗುಂಡೆಲ್ಲ ಬಿದ್ದಾವ.
ಸುಮಿತ್ರ, ನಿಂದು ಊಟ ಆಗಿದ್ದಂಗ ಐತಿ, ಅದಕ್ಕೆ ಇಷ್ಟು ತಣ್ಣಗದಿ ನೀನು. ಆರಾಮ್ ಊಟ ಆಗೈತಲ್ಲ ನಿಂದು?
ಇನ್ನ ಇಲ್ಲ.
ಮತ್ತ ಅದಕ್ಕೆ ಒಂದಿಟ್ಟು ಹೊಟ್ಟೆಗೆ ಹಾಕೊಂಡೆ.
ವಿಡಿಯೋ ಮಾಡಿ ನೋಡು ಹಾಗೆಲ್ಲ ಈಗ.
ಮಮ್ಮ, ಇಲ್ಲಿ ನೋಡಿ ನೋಡಿ ನಮ್ಮ ನಿಮ್ಮ ಸೊಸಿಗೆ ಅರ್ಬಿ, ಹೊಸ ಅರ್ಬಿ.
ಎಟ್ನ ನೋಡಿ, ಎರಡಾಗತ್ತೈತೆ ನೋಡು. ನಿಮ್ ಮುಂದೆ ಈ ಕಡೆ ಇಲ್ಲೇ ಐತ್ ನೋಡು. ಇಲ್ಲೇ ಐತಿ, ಇಲ್ಲಿ ಸೊಳ್ಳಿ ಸೊಳ್ಳಿ. ಇಲ್ಲೇ ಐತ್ ನೋಡು. ಇಲ್ಲಿ ನೋಡಿಲ್ಲೇ.
ಕಾಕೊಂತ ಕುಂದ್ರಿ ಚಿನ್ನಿನ. ಒಂದ್ ಸೊಳ್ಳಿ ಒಂದ್ ಅನ ಕುಂತಿರ್ಬಾರ್ದು, ಹಂಗತೆ ನೋಡ್ಕೊರಿ. ಅಲ್ಲ, ಒಬ್ರಲ್ಲ ಇಬ್ರಲ್ಲ, ಮೂರ್ ಮೂರ್ ಮಂದಿ ಅದರ ವಾಚ್ಮೆನ್ಗಳು ಈಗ ನಾವು.
ಮೂರ್ ಮಂದಿ ಅದಾರ.
ಏ ಹೌದ್ ನೋಡು, ಅಷ್ಟ್ರು ಅದೀವಿ.
ಎಲ್ಲಾರು ನೀವು ನಾವು ಉಷ್ಟ್ರು ಆರು ಮಂದಿ ಇದೀವಿ.
ಏ ಚನ್ಬಸ್ಸು ಮತ್ತು ಉಲ್ಯಪ್ಪ ಶರ್ಟ್ ಹಾಕೊಂಡಾರ, ಅದು ಇದ ಕಲರ್ ಇಲ್ಲ?
ಇದ ಕಲರ್ ಐತಿ. ಸೇಮ್ ಎಲ್ಲಿ ಬಿಡ್ತಿಲ್ಲ.
ಒಂದ್ ಸ್ವಲ್ಪ ಇರ್ಬೋದು ಅನ್ಸುತ್ತೆ ಚೇಂಜಸ್. ಸೊ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ. ನಂದು, ಅವಂದು ಮತ್ತು ಅಮ್ಮಂದು, ತಮ್ಮಂದು ಊಟ ಆಗಿಲ್ಲ. ಸೊ ನಾವು ಈಗ ಊಟ ಮಾಡಕ್ಕಂತೀವಿ. ಸ್ವಲ್ಪ ಮಂದಿ ಉಂಡುಂಡ ಹೋದ್ರು ಮೊಹರಂ ನೋಡಕ. ಸೊ ಈಗ ನಾವು ಎಲ್ಲರೂ ಉಂಡು ನೋಡಕ್ ಹೋಗ್ಬೇಕು ನೋಡ್ರಿ.
ಲಾಸ್ಟ್ ಡೇ ಐತಿ ಇವತ್ತು, ಬರ್ತೀನಿ ಇಲ್ಲಿ ನೀ.
ಬರ್ತೀನಿ.
ಮಾಡಾಕತ್ತಾರ, ಬಾ ಜಲ್ದಿ.
ಹೆಜ್ಜೆ ಆಡಕಂತಾರ, ಬಂದೆ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತು ನಮ್ಮೂರಾಗ ಕತ್ತಲ್ ರಾತ್ರಿ ಅಲ್ಲ, ರಾತ್ರಿ ಅಲ್ಲ ಇವತ್ತು ಕತ್ತಲ್ ರಾತ್ರಿ ಹೆಜ್ಜೆ ಆಡಕ್ಕಂತಾರ. ಸೊ ನಾನು ಇನ್ನೂ ಹೋಗಿಲ್ಲ, ಎಲ್ಲರೂ ಹೋಗ್ಯಾರ. ನಾನು ಇಲ್ಲಿ ನಮ್ಮ ತಂಗಿ ಜೊತೆ ಮಾತಾಡ್ಕೊಂತ ಕುಂತಿದ್ದೆ. ಆ್ಯಂಡ್ ನಾಳೆನ ಲಾಸ್ಟ್ ಡೇ, ಮೊಹರಂ ಕೊನೆಯ ದಿನ. ಸೊ ಇವತ್ತೊಂದಿನ, ನಾಳೆ ಒಂದಿನ ನಮ್ಮೂರು ಮೊಹರಂ ನೋಡ್ಕೊಂಡು ಬರೋಣ ಅಂತ. ಸೊ ಇನ್ನಾದರೂ ನಮ್ಮೂರು ಅಕ್ಷಿ ಕಡೆ ಹೋಗೇ ಇಲ್ಲ ನೋಡ್ರಿ ನೋಡಕ್ಕೆ ಅಂತೇಳಿ. ಸೊ ಇನ್ಮ್ಯಾಗ ಹೋಗಬೇಕು. ಸೊ ಬರೀ ಹೋಗಿ ನೋಡ್ಕೊಂಡು ಬರೋಣ ಅಂತ. ಓಕೆ ಫ್ರೆಂಡ್ಸ್, ನೀವು ಇಲ್ಲೊಂದು ಅಬ್ಸರ್ವ್ ಮಾಡ್ಬೋದು, ನಮ್ಮ ಹೊಸ ಮನೆ ಒಳಗೆ ಇದೇ ಮೊದಲನೇ ಮೊಹರಂ ಹಬ್ಬ ನೋಡ್ರಿ. ಸೊ ನಮ್ಮ ಮನೆ ಕಟ್ಟಿ, ದೇವ್ರ ಕಟ್ಟಿ ಇದು. ಸೊ ಇದ್ರ ಮ್ಯಾಗ ಮೊಹರಂ ಹಬ್ಬದಾಗ ಕಸ ಗುಡಿಸಿ ನೀರು ಹೊಡೆದು ಹಿಂಗೆ ಕಂಬಳಿ ಹಾಸಿರ್ತೀವಿ. ದೇವ್ರು ಬಂದು ಕುಂದಿರ್ತಾವು, ಮೈಯಾಗ ದೇವ್ರು ಬರ್ತಾವು. ಕುದ್ರಿಕಾರ ಅಂತಂದು ಇರ್ತಾರ. ಸೊ ಅವ್ರ ಮೈಯಾಗ ದೇವ್ರು ಬರ್ತಾವು. ದೇವ್ರು ಬಂದಿರೋ ಟೈಮ್ನಾಗ ಅವ್ರಿಗೆ ನಮ್ಮ ಮನೆ ಕಟ್ಟಿ ಮ್ಯಾಗ, ದೇವ್ರ ಕಟ್ಟಿ ಮ್ಯಾಗ ಕುಂದಿರ್ಬೇಕು ಅಂತ ಅನ್ನಿಸ್ತು ಅಂತಂದ್ರೆ ಅಲ್ಲಿ ಬಂದು ಕುಂದಿರ್ತಾವು. ಸೊ ಹಾಗಾಗಿ ಅಲ್ಲಿ ಕಂಬಳಿ ಹಾಸಿರ್ತೀವಿ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದ್ರೆ, ಈ ಮೊಹರಂ ಹಬ್ಬದಾಗ ನಮ್ಮ ಫ್ಯಾಮಿಲಿಗೆ ಇನ್ನೊಬ್ಬರು ನ್ಯೂ ಮೆಂಬರ್ ಆ್ಯಡ್ ಆಗ್ಯಾರ, ನಮ್ಮ ತಂಗಿ ಮಗಳು. ಸೊ ನಮ್ಮ ತಂಗಿ ಮೊಹರಂ ಹಬ್ಬದಾಗನ ಡೆಲಿವರಿ ಆಗಿರ್ತೈತಿ ಅಂತೇಳಿ ಅಂದ್ಕೊಂಡಿದ್ವಿ. ಸೊ ಹಂಗಾಗೈತಿ, ಡೆಲಿವರಿ ಆಗಿ ಮನೆ ಒಳಗೆ ಅದಾಳ ನೋಡ್ರಿ. ಪ್ರತಿ ವರ್ಷನೂ ಆಕಿನೂ ಈ ಮೊಹರಂ ಹಬ್ಬ ನೋಡಕ್ಕೆ ಬರ್ತಿದ್ಲು, ನೋಡಿ ಸಂಭ್ರಮಿಸ್ತಿದ್ಲು. ಸೊ ಈ ವರ್ಷ ಡೆಲಿವರಿ ಆಗಿ ಮನ್ಯಾಗ ಒಬ್ಬ ಆಕಿನ ಕುಂತಾಳ ನೋಡ್ರಿ ಮಗಳ ಜೋಡಿ. ಆ್ಯಂಡ್ ಹಸ್ಬೆಂಡು ಈಗ ಬಂದರು, ಜಸ್ಟು 11:30, 11 ಓ ಕ್ಲಾಕ್ ಏನೋ ಆಗಿತ್ತು ಬಂದಿರೋ ಟೈಮ್ನಾಗ. ತಮ್ಮ ಹೋಗಿ ಕರ್ಕೊಂಡು ಬಂದ ನೋಡ್ರಿ. ಯಾವುದೇ ರೀತಿ ಬಸ್ ಅದು ವೆಹಿಕಲ್ಸ್ ಇಲ್ಲದೆ ಇರೋದ್ರಿಂದ ಬೈಕ್ನಾಗ ಹೋಗಿ ಕರ್ಕೊಂಡು ಬಂದ. ನಾವೆಲ್ಲರೂ ಹಸ್ಬೆಂಡ್ ಜೊತೆನೇ ಬರೋದಾಗಿತ್ತು ಅಂತಂದ್ರೆ ಇಷ್ಟೊತ್ತಿಗೆ ಬರಬೇಕಾಗ್ತಿತ್ತು ನೋಡ್ರಿ, ಎಲ್ಲ ಹಬ್ಬ ಮುಗೋದ್ರಿಂದ. ಸೊ ಹಾಗಾಗಿ ನಾವು ಬೆಳಗ್ಗೆನ ಬಂದುಬಿಟ್ವಿ, ನಾನು, ಅನ್ವಿತಾ, ಅರ್ವಿನ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮೂರ ಅಗಶಿ ಒಳಗೆ ಜನ ಜಂಗುಳಿನ ಸೇರೈತೆ ಅಂತ ಹೇಳ್ಬೋದು. ಇಡೀ ಊರು ಮಂದಿನ ಇಲ್ಲೇ ಐತಿ ಈಗ ನಮ್ಮೂರು ಮೊಹರಂ ಹಬ್ಬನ ನೋಡೋಕೆ. ಆಲ್ರೆಡಿ ಹೆಜ್ಜೆ ಆಡೋ ಟೀಮ್ ಅವರೆಲ್ಲರೂ ಈಗ ಹೆಜ್ಜೆ ಆಡಕ್ಕಂತಾರ. ಸೊ ಇದೇ ನಮ್ಮೂರು ಮೊಹರಂ ಹಬ್ಬದ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಸೊ ನಿಮ್ಮೂರೊಳಗೂ ಹಿಂಗೆ ಮೊಹರಂ ಹಬ್ಬದಾಗ ಹೆಜ್ಜೆ ಆಡ್ತಾರೇನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮೂರಾಗಂತೂ ಮಸ್ತ್ ಆಡ್ತಾರ ಅಂತಲೇ ಹೇಳ್ಬೋದು. ಸೊ ಈ ವರ್ಷ ನಮ್ಮೂರು ಮೊಹರಂ ಹಬ್ಬದಾಗ ಅಷ್ಟು ಚೆನ್ನಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇನ್ ಡೀಟೇಲಾಗಿ ಎಲ್ಲನೂ, ಯಾಕಂತಂದ್ರೆ ತಂಗಿ ಡೆಲಿವರಿ ಆಗಿರೋದ್ರಿಂದ ಮನ್ಯಾಗನ ಇದ್ದೆ, ತಂಗಿ ಪಾಪುನ ನೋಡ್ಕೊಳಕ ಅಂಥೇಳಿ. ಸೊ ಆಕಿ ತಂಗಿನೂ ಒಬ್ಬಾಕಿನ ಆಗ್ತಾಳಲ್ಲ ಮನೆಯೊಳಗೆ. ಸೊ ಹಾಗಾಗಿ ಆಕಿನ ಜೋಡಿ ನಾ ಇದ್ದೆ, ಆಕಿಗೆ ಬೋರ್ ಆಗ್ತೈತಿ ಅಂತೇಳಿ ನಡು ನಡು ತಂಗಿ ಪಾಪು ಹೇಳ್ತೈತಿ ಕರ್ಕೊಳಕ ಅಂತಂದು ಬೇಕು.
ಗೋಬಿ ಸೊಪ್ಪಿಗೆ ಬಂದ ಬಿಟ್ಟವ.
ಇಲ್ಲ, ಅಲ್ಲೇ ಕುಂತಾಳಕ್ಕಿ.
ನೀರಲ್ಲಕ್ಕೆಲ್ಲ.
ಮನಿಗ್ ಬಂದ್ ಕುಡಿಬೇಕಿಲ್ಲ? ಏನ್ ಸಾಕಾತನ ಹೆಜ್ಜೆ ನೋಡೋದು, ಬಂದ್ ಕುಂತಿರಲ್ಲ.
ಇನ್ನ ನಮ್ ಪಾಳೆ ಬಂದಿಲ್ಲ ಅಂತಿನ್ನ.
ನಾನು ಅದಕ್ಕ ಬಂದೆ. ಎದ್ದಿಲ್ಲ ಅನ್ನೋದು ಚಿನ್ನಿ. ಬೇವ, ಟೈಮ್ 1 ಗಂಟೆ ಆಗೈತಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಒಂದು ಸ್ವಲ್ಪ ಮೊಹರಂ ಹಬ್ಬ ನೋಡ್ಕೊಂಡು ಬಂದು ಎಲ್ಲರೂ ಮನೆಯೊಳಗೆ ಕುಂತಾರ, ಮಾತಾಡ್ಕೊಂತ ಮೀಟಿಂಗ್ ಮಾಡ್ಕೊತ. ಟೈಮು 1 ಗಂಟೆ ಮ್ಯಾಗ ಆಗೈತಿ. ಸೊ ಇನ್ನೂ ನೋಡಕ್ಕೆ ಹೋಗೋದೈತಿ ಆ್ಯಕ್ಚುಲಿ ಮೊಹರಂ ಹಬ್ಬನ. ನಮ್ಮ ಓಣಿನವ್ರೂ ಈಗ ಆನಿ ಮೆರವಣಿಗೆ ಸವಾರಿ ತೊಗೊಂಬರಕ್ಕಂತೇಳಿ ಹೋಗ್ಯಾರ. ಸೊ ಹಾಗಾಗಿ ಮನೆಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋದ್ರಾಯ್ತು ಅಂಥೇಳಿ ಬಂದೇವಿ.
ಹಿಂದ ಕುರ್ಸಿಂದ ಐತಿ.
ಮತ್ತೆ ಇಷ್ಟೊತ್ತು ಮಾಡಿದ್ರಲ್ಲ. ಟೈಮ್ ಎಷ್ಟು? 1 ಗಂಟೆ ಆಗೈತಿ.